Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಈಗಾಗಲೇ ಹೋಳಿ ಹುಣ್ಣಿಮೆ ಪೂಜೆಯ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೇನೆ. ಇಂದು ನಾನು ಪೂಜೆಯ ಸಮಯವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಅಂದರೆ ಕಾಮದಾನದ ಮುಹೂರ್ತಗಳು, ಅದರ ಜೊತೆಯಲ್ಲಿ ನಾನು ಹೋಳಿ ಹುಣ್ಣಿಮೆ ಮತ್ತು ಲಕ್ಷ್ಮೀ ಪೂಜೆಯ ಒಂದು ಸರಿಯಾದ ಒಂದು ಶುಭ ಸಮಯವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಹೋಳಿ ಹುಣ್ಣಿಮೆ ದಿವಸ ಏನಪ್ಪ ಅಂತಂದರೆ ಲಕ್ಷ್ಮೀ ಅಮ್ಮನವರ ಜನಿಸಿದ ದಿನ ಕೂಡ ಆಗಿರ್ತದೆ. ಅಂದರೆ ಏನಪ್ಪ ಅಂತಂದರೆ palguna hunnime ಅಂತಲೂ ಕೂಡ ಕರೀತಾರೆ, ಹೋಳಿ ಹುಣ್ಣಿಮೆ ಅಂತಲೂ ಕೂಡ ಕರೀತಾರೆ, ಲಕ್ಷ್ಮೀ ಅಮ್ಮನವರ ಜಯಂತಿ ಜನ್ಮೋತ್ಸವ ಅಂತಲೂ ಕೂಡ ಕರೀತಾರೆ. ಈ ರೀತಿಯೆಲ್ಲ ನಾವು ಹೋಳಿ ಹುಣ್ಣಿಮೆಗೆ ಕರಿತಾ ಇರ್ತೇವೆ. ಹಾಗೆಯೇ ಹೋಳಿ ಹುಣ್ಣಿಮೆ ನಮಗೆ ಎಂದು ಪ್ರಾರಂಭವಾಗುತ್ತದೆ ಅನ್ನೋದಾದರೆ ಇಪ್ಪತ್ನಾಲ್ಕನೇ ತಾರೀಕು ಭಾನುವಾರ ಬೆಳಗ್ಗೆ ಒಂಬತ್ತು ಗಂಟೆ ಐವತ್ತಾರು ನಿಮಿಷಕ್ಕೆ ಪ್ರಾರಂಭವಾದರೆ ಇಪ್ಪತ್ತೈದನೇ ತಾರೀಕು ಸೋಮವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಮುಕ್ತಾಯವಾಗುತ್ತದೆ. ನಾವು ಹೋಳಿ ಹುಣ್ಣಿಮೆಯನ್ನು ಹೋಳಿ ಹಬ್ಬವನ್ನು ಅಂದರೆ ಹೋಳಿ ಹುಣ್ಣಿಮೆಯನ್ನು ಆಚರಣೆ ಮಾಡಬೇಕಾಗಿರುವಂಥದ್ದು ಇಪ್ಪತ್ತೈದನೇ ತಾರೀಕು ಸೋಮವಾರವಾಗಿರುತ್ತದೆ. ಆದರೆ ಕಾಮದಹನ ದಹನದ ಮುಹೂರ್ತ ಯಾವತ್ತು ಅಂತಂದರೆ ಇಪ್ಪತ್ನಾಲ್ಕನೇ ತಾರೀಕು ಭಾನುವಾರ ರಾತ್ರಿ ಏಳು ಗಂಟೆ ಹತ್ತೊಂಬತ್ತು ನಿಮಿಷದಿಂದ ಹಿಡಿದು ಒಂಬತ್ತು ಗಂಟೆ ಮೂವತ್ತೆಂಟು ನಿಮಿಷದವರೆಗೂ ಸಮಯವಿರುತ್ತದೆ. ಆ ಸಮಯದಲ್ಲಿ ನಾವು ಕಾಮದಹನವನ್ನು ಮಾಡ್ತೇವೆ. ಈಗ ಬನ್ನಿ, ನಾವು ಲಕ್ಷ್ಮೀ ಅಮ್ಮನವರ ಒಂದು ಪೂಜಾ ಮುಹೂರ್ತವನ್ನು ಸರಿಯಾದ ರೀತಿಯಲ್ಲಿ ತಿಳಿದುಕೊಳ್ಳೋಣಂತೆ. ಲಕ್ಷ್ಮೀ ಅಮ್ಮನವರ ಜನ್ಮದಿನೋತ್ಸವ ಅಂತ ಯಾಕೆ ಕರೀತಾರೆ ಅನ್ನೋದಾದ್ರೆ, ಅದು ಯಾವ ರೀತಿಯ ಹೆಸರು ಬಂತು ಅನ್ನೋದಾದ್ರೆ, ಪಾಲ್ಗುಣ ಮಾಸ ಉತ್ತರ ಭಾದ್ರ ನಕ್ಷತ್ರ ಅಭಿಜಿನ್ ಮುಹೂರ್ತದಲ್ಲಿ ಶ್ರೀಯ ರೂಪದಲ್ಲಿ ಹೊರಬಂದಳೆಂದು ವಿಷ್ಣು ಪುರಾಣ ಮತ್ತು ಸ್ಕಂದ ಪುರಾಣಗಳಲ್ಲಿ ಹೇಳಲ್ಪಟ್ಟಿದೆ. ಅಂದರೆ ಪ್ರತಿ ಹೋಳಿ ಹುಣ್ಣಿಮೆಲೂ ಕೂಡ ಲಕ್ಷ್ಮೀ ಅಮ್ಮನವರ ಜನ್ಮದಿನೋತ್ಸವವನ್ನು ನಾವು ಆಚರಣೆ ಮಾಡ್ತೇವೆ. ಇದು ನಾವು ಯಾವ ಸಮಯದಲ್ಲಿ ಮಾಡಬೇಕು ಅಂತಂದರೆ, ಈಗ ಅಭಿಜಿನ್ ಮುಹೂರ್ತ ಮೊದಲು ತಿಳಿಸ್ಕೊಟ್ಬಿಡ್ತೇನೆ ನಿಮಗೆ. ಮೊದಲು ನೀವು ಏನೇ ಪೂಜೆ ಮಾಡಿದ್ರೂ ಕೂಡ ಬ್ರಾಹ್ಮಿ ಮುಹೂರ್ತ ತುಂಬ ಅಂದರೆ ತುಂಬಾ ಒಳ್ಳೆಯದು. ಬೆಳಗಿನ ಸಮಯದಲ್ಲಿ ಒಂದು ಆರು ಗಂಟೆ ಒಳಗೆ ನೀವು ಪೂಜೆ ಮಾಡಿಕೊಳ್ಳುವುದು ಒಳ್ಳೆಯದು. ಅದರ ನಂತರದ ಮುಹೂರ್ತ ಅಂತಂದರೆ ಅಭಿಜಿನ್ ಮುಹೂರ್ತ. ಅಭಿಜಿನ್ ಮುಹೂರ್ತ ಅಂತ ಬಂದಾಗ ಮಧ್ಯಾಹ್ನ ಹನ್ನೆರಡು ಗಂಟೆ ಎಂಟು ನಿಮಿಷಕ್ಕೆ ಇರ್ತದೆ ಸೋಮವಾರ. ಹನ್ನೆರಡು ಗಂಟೆ ಎಂಟು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತಾರು ನಿಮಿಷದವರೆಗೂ ಅಭಿಜಿನ್ ಮುಹೂರ್ತವಿರ್ತದೆ. ಆ ಒಂದು ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಕೋಬೋದು. ಅಂದರೆ ಹೋಳಿ ಹುಣ್ಣಿಮೆ ಪೂಜೆಯ ಜೊತೆಲಿ ನಾವು ಲಕ್ಷ್ಮೀ ಅಮ್ಮನವರ ಪೂಜೆಯನ್ನು ಸಹ ಮಾಡ್ತೇವೆ. ಆ ಒಂದು ಪೂಜೆಯ ವಿಧಾನವನ್ನು ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮ್ಮ ಒಂದು ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ಅಭಿಜಿನ್ ಮುಹೂರ್ತದ ಬಿಟ್ಟರೆ ಈಗ ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ತೀರಿ, ಅದು ಬಿಟ್ಟರೆ ಅಭಿಜಿನ್ ಮುಹೂರ್ತದಲ್ಲಿ ಮಾಡ್ಕೊಳ್ತೀರಿ. ಅಭಿಜಿನ್ ಮುಹೂರ್ತ ಒಂದ್ಸಲಿ ಮಿಸ್ ಆಯಿತು ಅಂತಂದರೆ ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡುವುದು ತುಂಬಾ ಒಳ್ಳೆಯದು. ಗೋಧೂಳಿ ಸಮಯ ಅಂದರೆ ಏನಪ್ಪ ಅಂತಂದರೆ ನಾವು ಮೊದಲು ತಿಳ್ಕೊಬೇಕಾಗುತ್ತದೆ. ಗೋಧೂಳಿ ಸಮಯ ಅಂತಂದರೆ ಸೂರ್ಯಾಸ್ತದ ಮುಂಚೆ ಒಂದು ಗಳಿಗೆ, ಸೂರ್ಯಾಸ್ತದ ನಂತರದ ಒಂದು ಗಳಿಗೆ, ಅಂದರೆ ಒಂದು ಟೋಟಲ್ ಆಗಿ ನಮಗೆ ನಲವತ್ತ ಎಂಟು ನಿಮಿಷಗಳು ಗೋಧೂಳಿ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನಾವು ಪೂಜೆ ಮಾಡಿಕೊಳ್ಳುವುದು ತುಂಬಾನೇ ಒಳ್ಳೆಯದು. ನಮಗೆ ಈ ಬಾರಿ ಬಂದಿರುವಂಥ ಸೋಮವಾರ ನಮಗೆ ಗೋಧೂಳಿ ಸಮಯ ಅಂತ ಬಂದಾಗ ಸಾಯಂಕಾಲ ಆರು ಗಂಟೆ ಹದಿಮೂರು ನಿಮಿಷದಿಂದ ಏಳು ಗಂಟೆ ಒಂದು ನಿಮಿಷದವರೆಗೂ ಇರ್ತದೆ. ಆ ಒಂದು ಸಮಯದಲ್ಲಿ ನಾವು ಒಂದು ಲಕ್ಷ್ಮೀ ಅಮ್ಮನವರ ಪೂಜೆ ಮಾಡಿಕೊಳ್ಳುವುದು ಒಳ್ಳೆಯದು. ಜೊತೆಯಲ್ಲಿ ಲಕ್ಷ್ಮೀ ಅಮ್ಮನವರ ಅಷ್ಟೋತ್ತರ ಮಾಡಿಕೊಳ್ಳುವುದು, ಅಭಿಷೇಕ ಮಾಡುವಂಥದ್ದು, ಶ್ರೀ ಸೂಕ್ತ ಹೇಳಿಕೊಳ್ಳುವಂಥದ್ದು ತುಂಬಾನೇ ನಿಮಗೆ ವಿಶೇಷ ಫಲ ಕೊಡುವಂಥದ್ದು. ಅಂದರೆ ನಿಮ್ಮಲ್ಲಿ ಏನೇ ಒಂದು ಆರ್ಥಿಕ ಸಮಸ್ಯೆ ಇದ್ರೂ ಕೂಡ ನೀವು ಅದನ್ನು ಪರಿಹಾರ ಮಾಡಿಕೊಳ್ಳಬಹುದು.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಹೋಳಿ ಹಬ್ಬದ ಒಂದು ಕಾಮದಾನದ ಮುಹೂರ್ತವನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ. ಭಾನುವಾರ ರಾತ್ರಿ ಪ್ರಾರಂಭವಾಗುವಂಥದ್ದು. ಆದರೆ ನಾವು ಹೋಳಿ ಹುಣ್ಣಿಮೆ ಮತ್ತು ಲಕ್ಷ್ಮೀ ಪೂಜೆ ಮಾಡಬೇಕಾಗಿರುವಂಥದ್ದು ಸೋಮವಾರವಾಗಿರ್ತದೆ. ಅಭಿಜಿನ್ ಮುಹೂರ್ತನೂ ಕೂಡ ತಿಳಿಸ್ಕೊಟ್ಟಿದ್ದೇನೆ, ಗೋಧೂಳಿ ಸಮಯವನ್ನು ತಿಳಿಸ್ಕೊಟ್ಟಿದ್ದೇನೆ. ಹಾಗೆಯೇ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಮೂರು ಮುಹೂರ್ತದಲ್ಲಿ ನೀವು ಯಾವ ಸಮಯದಲ್ಲಿ ಪೂಜೆ ಮಾಡಿಕೊಂಡ್ರೂ ಕೂಡ ತುಂಬಾ ಒಳ್ಳೆಯದು. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.